Hi, good morning all, welcome back to my YouTube channel. ಇವತ್ತು ಕರ್ಜಿಕಾಯಿ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಕರ್ಜಿಕಾಯಿ ಮಾಡೋಕೆ ಬೇಕಾಗಿರೋ ಸಾಮಗ್ರಿಗಳು: ಮೊದಲು ಪುಟಾಣಿ ತೊಗೊಂಡಿದ್ದೀನಿ ನೋಡಿ, ಒಂದು ಬಟ್ಲ ಪುಟಾಣಿ ಮತ್ತು ಇನ್ನೊಂದು ಬಟ್ಲದಲ್ಲಿ ಸಕ್ಕರೆ ತೊಗೊಂಡಿದ್ವಿ. ಮತ್ತೊಂದು 5 ಏಲಕ್ಕಿ ತೊಗೊಂಡಿದ್ವಿ. ಇದನ್ನು ಪುಡಿ ಮಾಡಿ ಇಟ್ಕೋಬೇಕು. ಮೊದಲೊಂದು ಕಡಾಯಿ ತೊಗೊಂಡು ಅದರಲ್ಲಿ ಪುಟಾಣಿ ತೊಗೊಂಡಿರ್ತೀವಲ್ಲ ಒಂದು ಬಟ್ಲ, ಅದನ್ನು ಹಾಕ್ಕೊಂಡು ಹುರ್ಕೋಬೇಕು. ಲೋ ಫ್ಲೇಮ್ ಇಟ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು ಪುಟಾಣಿನ. ಇದು ಪುಟಾಣಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ಥರ ಹುರ್ಕೊಂಡು ಅದಾದಮೇಲೆ ತೆಗೆದಿಟ್ಕೋಬೇಕು ಇದನ್ನು. ಇದು ಪುಟಾಣಿ ಹುರಿಯೋದಾಯ್ತು ನೋಡ್ರಿ. ಒಂದು ಮಿಕ್ಸಿ ಜಾರ್ ತೊಗೊಂಡು ಪುಟಾಣಿನ ಮಿಕ್ಸಿ ಜಾರಲ್ಲಿ ಹಾಕೋಬೇಕು. ಒಂದು ಬಟ್ಲ ಸಕ್ಕರೆ ತೊಗೊಂಡಿರ್ತೀವಲ್ಲ ರೀ, ಅದೇ ಮಿಕ್ಸಿ ಜಾರಿಗೆ ಸಕ್ಕರೆನ ಹಾಕೋಬೇಕು ಅದನ್ನು. ಮತ್ತು ಅದು ಏಲಕ್ಕಿ ತೊಗೊಂಡಿರ್ತೀವಲ್ಲ, ಏಲಕ್ಕಿನ ಅದನ್ನು ಸಿಪ್ಪೆ ಬಿಡಿಸಿ ಅದನ್ನು ಹಾಕೋಬೇಕು. ಇದೊಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ಬರಬೇಕು. ಸಣ್ಣದಾಗಿ ಪೌಡ್ರ್ ಹಾಕಬೇಕದು. ಮಿಕ್ಸಿ ಮಾಡ್ಕೊಂಡು ಬಂದೀನಿ ನೋಡಿರಿ, ಈ ಥರ ಪೌಡ್ರ್ ಆಗಿರುತ್ತೆ. ಇದನ್ನು ಜರಡಿ ಇಟ್ಕೊಂಡು ತೆಗೆದಿಟ್ಕೋಬೇಕು. ಈ ಕರ್ಜಿಕಾಯಿ ಮಾಡೋ ಸಲುವಾಗಿ ಹಿಟ್ಟನ್ನಾದ್ರು ಇಟ್ಕೋಬೇಕು. ನಾವು ಹಿಟ್ಟನ್ನಾದ್ರು ಇಟ್ಕೊಂಡಿದ್ದೀವಿ ನೋಡಿ. ಆ ಪುಡಿನೂ ತೆಗೆದಿಟ್ಕೊಂಡಿದ್ದೀವಿ. ಇವಾಗ ಹೇಗೆ ಮಾಡೋಣ ಅಂತ ನೋಡೋಕೆ ಬರ್ರಿ. ಈ ಥರ ಸ್ಪೂನ್ ಇರ್ತಲ್ಲ, ಇದು ಕರ್ಜಿಕಾಯಿ ಕಟ್ ಮಾಡೋಕೆ ಈ ಥರ ಡಿಸೈನ್ ಬರುತ್ತೆ ಇದರಿಂದ. ಈಗ ಈ ಕರ್ಜಿಕಾಯಿ ಎಲೆಗೆ ಲಟ್ಟಿಸ್ಕೊತಿದ್ದೀನಿ ನೋಡಿ. ಇದೇ ಥರ ಲಟ್ಟಿಸ್ಕೋಬೇಕು. ಇದೇ ಥರ ಲಟ್ಟಿಸ್ಕೊಂಡಿದ್ದೀನಿ ನೋಡಿ. ಪುಟಾಣಿ ಸಕ್ಕರೆ ಪುಡಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಈ ಥರ ಹಾಕೋಬೇಕು ಎಲೆ ಮೇಲೆ. ಮೂರು ತೊಗೊಂಡಿದ್ವಲ್ಲ, ಅದ್ರ ಮೂರು ಒಂದೊಂದು ಚಮಚ ಹಾಕೋತಿದ್ದೀವಿ ನೋಡಿ ಪುಡಿನ.
ಈ ಥರ ಪುಡಿಯಾಗಿ ಇಟ್ಕೋಬೇಕು. ಒಂದು ಬಟ್ಲದಲ್ಲಿ ಗೋಧಿ ಹಿಟ್ಟು ನೀರು ಹಾಕಿ ಕಲಸಿಟ್ಕೋಬೇಕು. ಇದನ್ನು ಒಂದು ಕಡ್ಡಿಗೆ ಹಳ್ಳಿ ಸುತ್ಕೊಂಡು ಅದನ್ನು ಈ ಥರ ಹಚ್ಕೋಬೇಕು ನೋಡಿರಿ. ಇದಕ್ಕೆ ಎಲೆಗೆ ಗೋಧಿ ಹಿಟ್ಟು ತೊಗೊಂಡಿರ್ತೀವಲ್ಲ, ಅದನ್ನೇ ಒಂದು ಬಟ್ಲದಲ್ಲಿ ನೀರು ಹಾಕಿ ಹಿಟ್ಟು ಹಾಕಿ ಕಲಿಸ್ಕೊಂಡು ಮಾಡಬೇಕು. ಹೀಗೆ ಈಗ ಮಡ್ಚ್ಕೊಂಡು ಜಾಯಿಂಟ್ ಮಾಡ್ಕೋಬೇಕು. ಎಲ್ಲ ಕರ್ಜಿಕಾಯಿನೂ ಅದೇ ಥರ ಮಾಡ್ಕೋತೀವಿ ನೋಡಿ. ಈ ಥರ ಕೈಲಿಂದ ಚೆನ್ನಾಗಿ ಒತ್ತಿದ್ರೆ ಅದು ಅಂಟ್ಕೊಂಡ್ಬಿಡುತ್ತೆ. ಹಿಟ್ಟು ಜಿಗಿ ಇರುತ್ತಲ್ಲ, ಅಂಟ್ಕೊತೆ. ಇದೇ ಥರ ಹಚ್ಕೊಂಡು ಮೂರು ಎಲೆನೂ ಈ ಥರ ಮಾಡ್ಕೋತೀವಿ ನೋಡಿ ನಾವು. ಈ ಥರ ಆದಮೇಲೆ ಸ್ಪೂನ್ ಇರುತ್ತಲ್ಲ, ಅದನ್ನು ಇಲ್ಲಿ ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನೆಲ್ಲ ಕಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಇದನ್ನು ತೆಗೆದಿಟ್ಕೋಬೇಕು ಸೈಡಿಗೆ. ಇದೇ ಥರ ಎಲ್ಲ ಕರ್ಜಿಕಾಯಿನ ಮಾಡಿಕೊಂಡು ಒಂದು ಕಡಾಯಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೋಬೇಕು. ಎಣ್ಣೆ ಬಿಸಿ ಆದಮೇಲೆ ಕರ್ಜಿಕಾಯಿ ಮಾಡಿ ಇಟ್ಕೊಂಡಿದ್ವಲ್ಲ, ಎಣ್ಣೆಗಾದ್ಮೇಲೆ ಅದ್ರಾಗ ಹಾಕೋಬೇಕು ನೋಡಿರಿ. ಹಾಕೊಂಡು ಗೋಲ್ಡನ್ ಬ್ರೌನ್ ಆಗೋ ಥರ ಎಣ್ಣೆಲಿ ಚೆನ್ನಾಗಿ ಕರ್ಕೊಂಡ್ರೆ ನಮ್ಮ ಕರ್ಜಿಕಾಯಿ ರೆಡಿ ಆಗುತ್ತೆ. ಗೋಲ್ಡನ್ ಬ್ರೌನ್ ಕಲರ್ ಆಗೋ ತನಕ ಇದು ಚೆನ್ನಾಗಿ ಕರ್ಕೋಬೇಕು ಎಣ್ಣೆಲಿ, ಚೆನ್ನಾಗಾಗುತ್ತೆ ಕಲರ್ ತುಂಬ ಚೆನ್ನಾಗಿ. ಕರ್ಜಿಕಾಯಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಮಾಡಿಕೊಂಡು ಹೇಗಿದೆ ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ. ಇವಾಗ ನಮ್ಮ ಕರ್ಜಿಕಾಯಿ ರೆಡಿ ಆಯ್ತು ನೋಡಿರಿ. ಇದನ್ನು ಒಂದು ಪ್ಲೇಟಾಗಿ ತೆಕ್ಕೊತಿದ್ದೀನಿ.
ಇದೇ ಥರ ಎಲ್ಲ ಕರ್ಜಿಕಾಯಿನೂ ಮಾಡಿಟ್ಕೊಂಡಿದ್ದೀನಿ ನೋಡಿ. ನೀವು ಇದೇ ಥರ ಕರ್ಜಿಕಾಯಿ ಮಾಡಿಕೊಡ್ರಿ, ತಿನ್ನಿರಿ, ಹೇಗಿದೆ ಅಂತ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching my channel. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ನಮ್ಗೆ ಸಪೋರ್ಟ್ ಮಾಡಿ. ಮತ್ತು ಬೇರೆ ಏನಾದರೂ ರೆಸಿಪಿ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ. Thank you for watching. Thank you.